ಹಿಂಗೆ ಎಣ್ಣೆ ಎಣ್ಣೆ ಅಂದರೆ
ಇದು ಏನದು ಟೊಮೆಟೊ ಬಾತ್.
ಹಾಂ.
Hello friends, good morning, welcome back to the channel Krupa Malnad. ನಾನು ಕೃಪಾ. ತಿಂಡಿ ಇವತ್ತು ಚಪಾತಿ ಹಾಗೆಯೇ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ. ಹಿಂದಿನ ದಿನ ಏನೂ ರೆಡಿ ಮಾಡ್ಕೊಂಡಿಲ್ಲ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡೋದು ಏನು ಮಾಡೋದು ಅನ್ನೋ ಯೋಚನೆ ಇರುತ್ತೆ. ಬೆಳಗ್ಗೆ ಅದೇ ಚಪಾತಿ ಮಾಡೋಣ ಅಂತ, ಒಂದೊಂದು ಸಲ ಪೂರಿ ಮಾಡೋಣ ಅನಿಸುತ್ತೆ, ಒಂದೊಂದು ಸಲ ಚಪಾತಿ ಮಾಡೋಣ ಅನಿಸುತ್ತೆ. ಹಳೆಯದೆಲ್ಲ ಸ್ವಲ್ಪ ಬೀಟ್ರೋಟೆಲ್ಲ ಇತ್ತು, ಅದನ್ನು ಕೂಡ ಖಾಲಿ ಮಾಡೋಣ ಅಂತ ಹೇಳಿ ಚಪಾತಿ ಹಾಗೆಯೇ ಬೀಟ್ರೋಟ್ ಪಲ್ಯ. ಇವಾಗ ತುಂಬ ಇಷ್ಟ ಆಗುತ್ತೆ ನಮಗೆ ಆ ಥರ ಬೀಟ್ರೋಟ್ ಪಲ್ಯ ಮಾಡೋದು. ಒಂಥರ ಒನ್ ಪಾಟ್ ರೆಸಿಪಿ ಥರ ಮಾಡ್ತೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಯಾರು ತುಂಬ ಅರ್ಜೆಂಟ್ ಇರೋರು ಈ ಥರ ಆರಾಮಾಗಿ ಪಲ್ಯನ ಮಾಡ್ಕೋಬಹುದು. ಅನ್ನಕ್ಕೂ ಅಷ್ಟೇ, ನೀವೇನಾದರೂ ಸಾರು ಮಾಡ್ಕೋಬೇಕು ಅಂತಲೇ ಇಲ್ಲ, ಬೆಳಗ್ಗೆದೇನಾದರೂ ಪಲ್ಯ ಉಳಿದಿತ್ತು ಅಂದರೆ ಅದನ್ನು ಕೂಡ ಅನ್ನ ಜೊತೆ ಕಲಿಸ್ಕೊಂಡು ಊಟನ ಮಾಡ್ಬೋದು. ನಾನು ಬೀಟ್ರೋಟನ್ನ ಪೀಲ್ ಮಾಡಿ ಒಂದು ಸಲ ಮತ್ತೆ ತೊಳ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಮಣ್ಣಿರುತ್ತೆ ಬೀಟ್ರೋಟಲ್ಲಿ. ಹಾಗಾಗಿ ಆನಂತರ ಈ ಥರ ಗಾಲಿ ಗಾಲಿ ಹೆಚ್ಕೊತಾ ಇದ್ದೀನಿ. ಹೆಚ್ಚಿಬಿಟ್ಟು ಚೌಕ ಚೌಕ ಕಟ್ ಮಾಡ್ಕೊತಾ ಇದ್ದೀನಿ. ನನಗಿಂತ ನಮ್ಮ ಮನೆಯವರೇ ಚೆನ್ನಾಗಿ ಹೆಚ್ಚುತ್ತಾರೆ. ಈ ಚಾಕುದಲ್ಲಿ ಏನು ಗೊತ್ತಾ, ಈ ಥರ ಗಟ್ಟಿ ಇರೋದು ಟೊಮೆಟೊ ಅದು ಯಾವುದು ಅಷ್ಟು ಚೆನ್ನಾಗಿ ಹೆಚ್ಚಕ್ಕೆ ಬರೋದಿಲ್ಲ. ಆದರೂ ಅದರ ಅದನ್ನೇ ಹೆಚ್ಚುತ್ತಾ ಇದ್ದೀನಿ. ವೀಡಿಯೋದಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ <laughs> ಇದರಲ್ಲೇ ಹೆಚ್ಚುತ್ತೀನಿ. ಕುಕ್ಕರಲ್ಲೇ ನಾನು ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಹಾಕಿದ್ದೀನಿ. ನೀವು ಬೇಕಿದ್ದರೆ ಬೆಳ್ಳುಳ್ಳಿ ಕೂಡ ಹಾಕ್ಬೋದು, ನಾನು ಬೆಳ್ಳುಳ್ಳಿ ಹಾಕಿಲ್ಲ. ಒಂದೊಂದಕ್ಕೆ ಹಾಕ್ತೀನಿ, ಒಂದೊಂದು ಸಲ ಹಾಕೋದಿಲ್ಲ. ಕರಿಬೇವನ್ನ ಹಾಕಿದ್ರಿ, ಈರುಳ್ಳಿ ಹಾಕಿದ್ದೀನಿ. ಬೇಕಿದ್ದರೆ ನೀವು ಟೊಮೆಟೊ ಕೂಡ ಹಾಕ್ಬೋದು. ನಾನಿವತ್ತು ಟೊಮೆಟೊ ಹಾಕಿಲ್ಲ. ಅದೇ ಒಂದೊಂದು ದಿನ ಒಂದೊಂದು ಥರ ಮಾಡಿಕೊಂಡ್ರೆ ಒಂಥರ ಟೇಸ್ಟು ಬದಲಾಗುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ಬೀಟ್ರೋಟ್ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ತೊಗರಿಬೇಳೆ ಅಥವಾ ಮೊಸರು ದಾಲ್ ಯಾವುದಾದ್ರೂ ಬೇಳೆ, ಹೆಸರು ಬೇಳೆ ಅಥವಾ ಹೆಸರು ಕಾಳು ಯಾವುದಾದ್ರೂ ಹಾಕ್ಬೋದು. ಹಾಕಿ ಚೂರು ಉಪ್ಪು ಮತ್ತು ಹುಳಿ, ಸ್ವಲ್ಪ ಬೆಲ್ಲ ಹಾಕಿ, ಅಚ್ಕಾರದ ಪುಡಿ ಹಾಗೆಯೇ ಸಾಂಬಾರು ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಬೀಟ್ರೋಟ್ ಪಲ್ಯ ರೆಡಿ ಆಗುತ್ತೆ. ತುಂಬ ಅರ್ಜೆಂಟ್ ಅರ್ಜೆಂಟ್ ಇರೋರು ಪದೇ ಪದೇ ಈ ಥರ ಕೈ ಆಡ್ತಾ ಇರೋಕ್ಕಾಗಲ್ಲಲ್ಲ. ನಾವು ಮನೇಲಿರೋರಾದರೆ ಕೈ ಆಡ್ತಾ ಇರ್ಬೋದು. ಹೊರಗಡೆ ಹೋಗೋರಿಗೆ ನೂರ ಎಂಟು ಕೆಲಸ ಇರುತ್ತಲ್ವ, ಅವು ಇದೊಂದೇ ಕೆಲಸ ಮಾಡ್ಕೊತ ಕೂರೋಕ್ಕಾಗುತ್ತಾ? ಅವರಿಗೆ ಇದೊಂಥರ ದಿಢೀರ್ ಅಂತ ಆಗುತ್ತೆ. ನಾನು ಸ್ವಲ್ಪ ಹೆಸರು ಬೇಳೆ ಹಾಗೆಯೇ ಮೊಸರು ದಾಲ್ನ ಹಾಕ್ತಾಯಿದ್ದೀನಿ. ಯಾರೋ ನನಗೆ ಮೊನ್ನೆ ಕಮೆಂಟಲ್ಲಿ ಕೇಳಿದರು, ಮೊಸರು ದಾಲ್ ತಿನ್ನಬಾರ್ದು ಅಂತ ಏನೋ ಹೇಳಿದ್ರು. ಇಲ್ಲ, ತಿನ್ನಬೇಕು, ತುಂಬ ಒಳ್ಳೆಯದು. ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ. ನನಗೆ ಬೇರೆ ಬೇಳೆ ಎಲ್ಲ ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗಾಗಿ ನಾನು ಹೆಸರು ಬೇಳೆ ಹಾಗೆ ಮೊಸರು ದಾಲ್ನ ತಿನ್ನೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ತುಂಬಾ ಕಡಿಮೆ ಆಗಿದೆ. ಹಾಗಾಗಿ ತೊಗರಿಬೇಳೆ ಕೂಡ ಯೂಸ್ ಮಾಡ್ತೀನಿ, ಆದರೆ ನಾನು ಸ್ವಲ್ಪ ಮೊಸರು ದಾಲನ್ನೇ ಜಾಸ್ತಿ ಯೂಸ್ ಮಾಡ್ತೀನಿ. ಮುಂಚೆ ಎಲ್ಲ ತುಂಬ ಹೆಸರು ಬೇಳೆ ಕೂಡ ಯೂಸ್ ಮಾಡ್ತಾ ಇದ್ದೆ. ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ. ಹಾಂ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅದ್ರ ಬಗ್ಗೆ ಎಲ್ಲದು ನಿಮಗೆ ಸಿಗುತ್ತೆ. ಏನೇ ನಿಮಗೆ ಬೇಕು ಅಂದರೂ ಫಸ್ಟು ಗೂಗಲ್ನ ಸರ್ಚ್ ಮಾಡಿ. ನಾನು ಕೂಡ ಅಷ್ಟೇ, ನಂಗೆ ಏನೇ ಗೊತ್ತಾಗಿಲ್ಲ ಅಂದರೂ ಫಸ್ಟು ನಾನು ಸರ್ಚ್ ಮಾಡೋದು ಏನಪ್ಪ ಅಂದರೆ ಗೂಗಲನ್ನು. ನಂಗೆ ಅಲ್ಲಿ ಏನು ಹೊಡೆದ್ರೂ ಅಲ್ಲಿ ಕರೆಕ್ಟಾಗಿ ಅದರಲ್ಲಿ ಎಲ್ಲ ಬಂದುಬಿಡುತ್ತೆ. ಅದು ನೋಡಿಕೊಂಡು ನಾನು ಕೂಡ ಮಾಡ್ತೀನಿ. ಎಷ್ಟೊಂದು ವಿಷಯಗಳು ಕೂಡ ನಮಗೆ ಗೂಗಲಲ್ಲಿ ಗೊತ್ತಾಗುತ್ತೆ. ನಾನು ತುಂಬ ಕುಕ್ಕರ್ಗಳನ್ನ ಯೂಸ್ ಮಾಡೋದ್ರಿಂದ ಮೊನ್ನೆ ನನಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಕೇಳಿದರು, ನಿಮ್ಮ ಹತ್ರ ಎಷ್ಟು ಕುಕ್ಕರ್ ಇದೆ ಅಂತ. ನನ್ನ ಹತ್ರ ಸುಮಾರು ಇದೆ, ಐದು ಲೀಟ್ರದ್ದೇ ಮೂರು ಕುಕ್ಕರ್ ಇದೆ. ಆಮೇಲೆ ಮೂರು ಲೀಟ್ರು, ಮೂರುವರೆ ಲೀಟ್ರು, ಇಷ್ಟು ಐದು ಆರು ಕುಕ್ಕರ್ ಇದೆ ನನ್ನ ಹತ್ರ. ಎಲ್ಲರೂ ಸ್ಟೀಲ್ ಕುಕ್ಕರು ಉಪಯೋಗಿಸಿ ಅನ್ನೋಕ್ಕೆ ಶುರು ಮಾಡಿದ್ಮೇಲೆ ನಾನು ಕೂಡ ಸ್ಟೀಲ್ ಕುಕ್ಕರ್ನ ತೊಗೊಂಡೆ. ಅದೊಂಥರ ಬ್ಲ್ಯಾಕ್ ಮೆಟಲ್ದು ಒಂದು ಬರುತ್ತಲ್ವ, ಅದು ಕೂಡ ಒಂದಿದೆ. ಇದ್ದಾವೆ. ಮನೆ ಅಂದಮೇಲೆ ಕುಕ್ಕರ್ಗಳು ಜಾಸ್ತಿ ಬೇಕಾಗುತ್ತೆ. ಈಗ ಸಣ್ಣದೊಂದು ಕುಕ್ಕರ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಸಾರ ಅಂದರೆ ಹಾಗೆ ಅಲ್ವಾ, ನಂಗೆ ಇನ್ನೂ ಕುಕ್ಕರ್ ತೊಗೋಬೇಕು ಅಂತ ಇದೆ, ಅದು ಒಂದು ದೊಡ್ಡ ಕುಕ್ಕರ್ ತೊಗೋಬೇಕು ಅಂತ ಇದೆ. ಹಾಗೆಯೇ ಈಗ ಸಣ್ಣದು ಕೂಡ ಒಂದು ಕುಕ್ಕರ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಬ ಇರೋದಕ್ಕೆ ನಮಗೆ ಸ್ವಲ್ಪ ಅನ್ನ ಎಲ್ಲ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ನಾನು ಅಷ್ಟು ತಲೆ ಕೆಡ್ಸ್ಕೊತಾ ಇಲ್ಲ. ಇಲ್ಲಾಂದರೆ ಎರಡು ಲೀಟ್ರದ್ದೆಲ್ಲ ಸಣ್ಣ ಕುಕ್ಕರ್ ಬರುತ್ತೆ ಗೊತ್ತಾ, ಅದೆಲ್ಲ ನೋಡೋಕ್ಕೂ ಒಂಥರ ಚೆನ್ನಾಗಿರುತ್ತೆ. ಅದನ್ನು ತೊಗೋಬೇಕು ಅಂತ ಆಸೆ ಇದೆ, ನೋಡೋಣ ಏನೇನಾಗುತ್ತೆ ಅಂತ.
Good morning. Time ಬಂದು ಎಂಟು ಕಾಲಾಯಿತು. ಇವತ್ತೇನಾಯಿತು ಗೊತ್ತಾ, ಎದ್ದಿದ್ದು ಸ್ವಲ್ಪ ಲೇಟಾಗೋಯ್ತು. ಲೇಟಾಯಿತು ಅಂದರೆ ನನಗೆ ಎಚ್ಚರನೇ ಇಲ್ಲ. ನಿನ್ನೆಯಿಂದ ರಾತ್ರಿ ಚೆನ್ನಾಗಿ ಮಳೆ ಬರ್ತಾ ಇದೆ, ರಾತ್ರಿಯಿಂದನೇ. ಆ ಚಳಿಗೋ ಎಂತಕ್ಕಂತ ಗೊತ್ತಿಲ್ಲ, ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಆಮೇಲೆ ನಮ್ಮನೆಯವರು ಐದು ಮುಕ್ಕಾಲಿಗೆ ಎಬ್ಸಿದಾರಂತ, ಅವ್ರು ಆರು ಕಾಲಿಗೆ ಊರಿಗೆ ಹೋಗಬೇಕು, ಯಾಕಂದರೆ ಕೆಲಸದವ್ರನ್ನ ಕರ್ಕೊಂಡು ಊರಿಗೆ ಹೋಗ್ತಾ ಇದ್ದಾರೆ. ನಮ್ಮಲ್ಲಿ ಜವಳಿ ಹರ್ಸೋದು ಅಂತಾರೆ ಗೊತ್ತಾ, ಅದನ್ನು ಮಾಡಿಸ್ತಾ ಇದ್ದಾರೆ. ಅಂದರೆ ಮಳೆ ಬರಬೇಕಿದ್ರೆ ಕಾಜಿಗೆ ಅಂತ ಇರುತ್ತಲ್ವ, ಅದರಲ್ಲಿ ಮಣ್ಣು ಬಿದ್ದಿರುತ್ತೆ, ಅದನ್ನು ಎತ್ತಿ ಹಾಕಿದ್ರೆ ನೀರು ಸರಾಗವಾಗಿ ಹೋಗುತ್ತೆ ಅಂತ ಮಾಡಿಸ್ತಾ ಇದ್ದಾರೆ.
ಅವರು ನಿನ್ನೆ ರಾತ್ರಿ ಮಳೆ ಬರೋದು ನೋಡಿ ಇವತ್ತು ಕೆಲಸ ಆಗುತ್ತೋ ಇಲ್ವೋ ಅಂತ ಹೇಳ್ತಾಯಿದ್ರು. ನನಗೇನಿಲ್ಲ, ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ನನಗೆ ನಿನ್ನೆ ಕನಸಲ್ಲಿ ನನ್ನ ಮಗ ಬಂದುಬಿಟ್ಟಿದ್ದಾನೆ. ಆದರೆ ನಂಗೆ ಅದೇನು ಏನು ಅಂತ ನಂಗೆ ಅಷ್ಟಿಲ್ಲ. ಶ್ರೇಯು ಬಂದಿದ್ದೊಂದು ನೆನಪಿದೆ ಅಷ್ಟೇ. ಅಂದರೆ ತುಂಬ ಸಣ್ಣ ಇರಬೇಕಿದ್ರೆ ಬಂದಂಗೆ ಏನೋ ಒಂಥರ ನಂಗೆ ಅಷ್ಟು ನೆನಪಿಲ್ಲ. ಬೆಳಗ್ಗೆ ನಮ್ಮ ಮನೆಯವರು ಆರು ಗಂಟೆಗೆ ಎಬ್ಸಿದಾರಂತ ನನ್ನನ್ನು. ನನಗೆ ಎಚ್ಚರನೇ ಇಲ್ಲ. ಹಾಂ ಹೇಳ್ತೀನಿ ಹೇಳ್ತೀನಿ ಅಂದಿದ್ದೀನಂತೆ. ಹಾಗೆ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಆಮೇಲೆ ಅವರು ಆರು ಕಾಲಿಗೆ ಹೋಗಿದ್ದಾರೆ, ನೀರು ಕುಡಿದು ಹೋಗಿದ್ದಾರೆ. ಆಮೇಲೆ ನಾನು ಬೆಳಗ್ಗೆ ಎಷ್ಟೊತ್ತಿಗೆ ಎಚ್ಚರ ಆಗಿದ್ದು ಗೊತ್ತಾ ನನಗೆ? ಆರು ಐವತ್ತಕ್ಕೇನೋ ಎಚ್ಚರ ಆಯಿತು. ಒಳ್ಳೆ ಹೊಡೆದು ಎಬ್ಸ್ದಂಗೆ ಎಚ್ಚರ ಆಯಿತು. ಆಮೇಲೆ ಎದ್ದು ನೋಡ್ತೀನಿ, ಇವ್ರದ್ದು ಸೌಂಡ್ ಇಲ್ಲ ಏನಿಲ್ಲ. ಆಮೇಲೆ ನಂಗೆ ಅದು ಎಚ್ ಎಬ್ಸಿದ್ದು ಒಂಚೂರು ಚೂರು ನೆನಪಿದೆ. ಆಮೇಲೆ ಇಡೀ ಮನೆ ಹುಡುಕ್ದೆ, ಅವ್ರು ನಮ್ಮ ಮನೆಯವರಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆಯವ್ರನ್ನ ಹುಡುಕಿದ್ದೀನಿ, ನಮ್ಮ ಮನೆಯವ್ರ ಮನೇಲಿಲ್ಲ. ಎಲ್ಲಿಗೆ ಹೋಗಿದ್ರು? ಆಮೇಲೆ ಹಾಲ್ಗೀಲೇನಾದರೂ ತರಕ್ಕೆ ಹೋಗಿದ್ದಾರಾ ಅಂತ ಹೇಳಿ ಆಮೇಲೆ ಫೋನ್ ಮಾಡಿದೆ. ಆಮೇಲೆ ಹೇಳಿದ್ರು, ಇಲ್ಲ ನಾನು ಆರು ಕಾಲಿಗೆ ಹೊರಟೆ, ಮತ್ತು ನೀ ತುಂಬ ಡೀಪ್ ಸ್ಲೀಪಲ್ಲಿದ್ದೆ, ಹಾಗಾಗಿ ನಾನು ಎಬ್ಬಿಸ್ಲಿಲ್ಲ ಅಂತ ಹೇಳಿದ್ರು. ಇವತ್ತು ಕತೆ ಹಿಂಗಾಯಿತು. ಹಾಗಾಗಿ ಎದ್ದಿದ್ದು ಲೇಟ್ ಆಯಿತು. ಎದ್ದೊಳೆ ನಾನು ಇವತ್ತು ತಲೆ ಕೂಡ ಬಾಚ್ಕೊಳ್ಳಿಲ್ಲ. ಕಸ ಹೊಡ್ಕೊಂಡು ಆಮೇಲೆ ನಮ್ಮ ಸಿಂಬ ಒಳಗೆ ಬಂದ. ಆಮೇಲೆ ಅವನು ಬಂದಮೇಲೆ ಇಡೀ ಮನೆ ಗಲೀಜು ಮಾಡ್ದ. ಮಳೆ ಬರ್ತಾ ಇದೆಯಲ್ಲ, ಅಲ್ಲಿಂದ ಓಡಾಡೋದು ಇಲ್ಲಿ ಬಂದು ಮಾಡ್ದ. ಆಮೇಲೆ ಒಂದು ಸಲ ಹಾಗೆ ನೆಲ ಒರೆಸ್ಕೊಂಡೆ ಒಂದೇ ಸಲ. ಪಕ್ಕದ ಮನೇಲಿ ಕೆಲಸದವ್ರು ಬಂದಿದ್ದಾರೇನೋ, ಅಷ್ಟು ಲೇಟಾಗಿದೆ ಇವತ್ತು, ಎಂಟು ಕಾಲಾಗಿದೆ, ಈಗೇನು ಎಂಟೂವರೆ ಆಯ್ತೇನೋ ಗೊತ್ತಿಲ್ಲ. ನಾನು ಟೀ ಕುಡಿತಾ ಕುತ್ಕೊಂಡೆ. ಅದಕ್ಕೆ ಮೊಬೈಲೆಲ್ಲ ಬಿಟ್ಟು ಬಂದೆ. ಆಯ್ತು ತಿಂಡಿ ಎಲ್ಲ. ಚಪಾತಿ ಒಂದು ಬಂದ ತಕ್ಷಣ ಉದ್ದಿ ಕೊಡ್ತೀನಿ, ಅದೇ ಮೇಲೆ ಕ್ಲೀನ್ ಮಾಡೇ ಹೋಗ್ಬಿಡೋಣ ಕೆಳಗಡೆ ಅಂತ ಅಂದ್ಕೊಂಡು ಮೇಲೆ ಬಂದೆ. ತುಂಬ ಕಸ ಆಗಿದೆಯಪ್ಪ. ನಾನು ನಿನ್ನೆ ಇಡೀ ದಿನ ಇಲ್ಲಿ ಬಂದೇ ಇಲ್ಲ ಅಂದರೂ ಇಡೀ ರೂಮ್ ತುಂಬ ಕಸ ಇದೆ. ಅದು ಎಲ್ಲಿಂದ ಬಂದಿದೆಯೋ ನನಗೂ ಗೊತ್ತಿಲ್ಲ. ಈಗ ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೀನಿ. ಓ, ನಿನ್ನೆ ನಾನು ಇದನ್ನು ಈ ವಾರ್ಡ್ರೂಬ್ ಕ್ಲೀನ್ ಮಾಡಿದೆ, ಅದರದ್ದು ಕಸ ಕಸ ಹೊಡಿಲಿಲ್ಲ ರಾತ್ರಿ. ನಮ್ಮನೆಯವ್ರ ಮೀಟಿಂಗಿಗೆ ಹೋದ್ರೆ ಬೇಜಾರಾಯಿತು ನನಗೆ. ಮಳೆ ಬೇರೆ ದೋ ಅಂತ ಬರ್ತಾ ಇತ್ತು. ಹಾಗಾಗಿ ಅದಷ್ಟು ವಾರ್ಡ್ರೋಬರು ಕ್ಲೀನ್ ಮಾಡೋಣ ಅಂತ ಮಾಡಿದೆ. ಇನ್ನೂ ಒಂದು ಸ್ವಲ್ಪ ಕೆಳಗಡೆದು ಮಾಡೋದಿದೆ. ಅದು ಇದು ಇದರೊಳಗಡೆ ನೀರು ಬರೋದಕ್ಕೆ ನನ್ನ ಎಷ್ಟೊಂದು ಡ್ರೆಸ್ಗಳು ಹಾಳಾಗ್ಬಿಟ್ಟಿದೆ, ಆ ಕಡೆ ಸೈಡಿಗೆ ಇಟ್ಟಿರೋದು. ಹಾಗಾಗಿ ಹೊಸ ಹೊಸದು ಒಂದೆರಡು ಡ್ರೆಸ್ಗಳನ್ನ ತೆಗ್ದಿದ್ದೀನಿ, ಹಾಕೊಳ್ಳೋಣ ಅಂತ ಹೇಳಿ.
ಹಿಂಗೆ ಎಣ್ಣೆ ಎಣ್ಣೆ ಅಂದರೆ
ಇದು ಏನದು ಟೊಮೆಟೊ ಬಾತ್.
ಹಾಂ,
ಹ್ಮ್ ಏನಿಲ್ಲಪ್ಪ ಡ್ಯಾಡಿ.
ಮತ್ತು ಡ್ಯಾಡಿಗೆ ಬರ್ತಾರೆ.
ರವೆ ದೋಸೆ ಮಾಡಕ್ ಬರತ್ತಾ ನಿಂಗೆ?
ಹ್ಞೂ
ಹ್ಮ್ ನೆಕ್ಸ್ಟ್ ಸಲ ಬಂದಾಗ ಮಾಡ್ಕೊಡೆ.
ಹ್ಞೂ
ಹ್ಮ್ ಮೊನ್ನೆ ವಿಸ್ಮಯ ತಂದಿದ್ದು ಮನೆಯಿಂದ.
ಮತ್ತೆ ಹಾಂ
ಸಖತ್ತಾಗಿತ್ತು.
ಹಾಂ
ಹ್ಮ್ ತರಕಾರಿ ಎಲ್ಲ ಹಾಕಿ.
ಹ್ಞೂ. ಮೇಲೆಲ್ಲ ಕ್ಲೀನ್ ಮಾಡಿ ಕೆಳಗೆ ಬಂದೆ. ಅಷ್ಟೊತ್ತಿಗೆ ಚಿನ್ನಿ ಕೂಡ ಫೋನ್ ಮಾಡಿದ್ಲು. ಹಾಸ್ಟೆಲಲ್ಲಿ ಊಟ ತಿಂಡಿ ಚೆನ್ನಾಗೇ ಇರಲ್ಲ ಅಂತ ಹೇಳ್ತಾ ಇದ್ಲು. ತುಂಬ ಬೇಜಾರಾಗ್ತಾಯಿತ್ತು. ಬರೀ ಹೊರಗಡೆನೇ ತಿನ್ನೋದಾಗಿದೆ ಅಂತ ಇದ್ಲು. ಎದುರುಗಡೆ ಒಂದು ಇವ ಅಲ್ಲಿ ಏನು ಗೊತ್ತಾ, ಒಳ್ಳೆ ಹೋಟೆಲ್ಗಳು ಕೂಡ ಇಲ್ಲ ಇವರಿರೋ ಕಾಲೇಜ್ ಹತ್ರ.
ಸಣ್ಣ ಸಣ್ಣ ಹೋಟೆಲ್ಗಳಿರುತ್ತೆ ಗೊತ್ತಾ, ರೋಡ್ ಸೈಡಿಗೆಲ್ಲ ಇರುತ್ತಲ್ವ, ಆ ಥರದ್ದಿದೆ. ಆಮೇಲೆ ಒಂದು ಅಮ್ಮ ಪಲಾವ್ ಅಂತ ಒಂದಿದೆ, ಹೆಚ್ಚಾಗಿ ಅಲ್ಲೇ ಹೋಗ್ತಾರೆ. ನಾನು ಅದೇ ಅಂತ ಇದ್ದೆ, ಸಾರೆಲ್ಲ ಚೆನ್ನಾಗಿಲ್ಲ ಅಂದರೆ ಯಾವ್ದಾದ್ರು ಹೋಟೆಲಿಂದ ಸಾರು ತರಿಸ್ಕೊಂಡು ಅನ್ನ ಊಟ ಮಾಡು ಅಂದೆ. ನಾನು ಹೇಳೋದು ಬರೀ ಮೊಸರನ್ನ ಊಟ ಮಾಡು ಅಂತಿದ್ದೆ. ಅವಳು ಬರೀ ಮೊಸರು ಅನ್ನ ಊಟ ಮಾಡಿ ಮಾಡಿ ನನಗೂ ಸಾಕಾಗಿದೆ ಅಂತ ಇದ್ಲು. ಅದೇ ಹೇಳ್ತಾ ಇದ್ಲು. ಅವಳ ಫ್ರೆಂಡ್ ಒಬ್ಬಳು ಅಲ್ಲೇ ಮೈಸೂರು ಹತ್ರದ ಇದ್ದಾಳೆ, ಅವಳು ಯಾವಾಗಲೂ ಊರಿಗೆ ಹೋಗಿ ಬರ್ತಿರ್ತಾಳೆ. ಅವಳು ಬರಬೇಕಿದ್ರೆ ಪಾಪ ಅವ್ರ ಅಮ್ಮ ಟೊಮೆಟೊ ಗೊಜ್ಜಂತೆ, ತಿಂಡಿಗಳು, ಸಾರು ಎಲ್ಲ ಮಾಡಿ ಕಳಿಸ್ತಾರೆ. ಪಾಪ ಒಂದು ಎರಡು ದಿನಕ್ಕಾಗಷ್ಟೆಲ್ಲ ಮಾಡಿ ಮಾಡಿ ಕಳಿಸ್ತಾರೆ. ಪಡ್ಡು ಮಾಡಿದ್ರಂತೆ ಮಧ್ಯಾಹ್ನ ಮತ್ತು ರಾತ್ರಿ ಎರಡು ಹೊತ್ತು ತಿಂದ್ರಂತೆ. ಅದಕ್ಕೇನೋ ಒಂಥರ ಚಟ್ನಿ ಮಾಡಿದ್ರು ಅಂತ ಹೇಳ್ತಾ ಇದ್ಲು. ಆನಂತರ ಅದೇ ನೀ ರವೆ ದೋಸೆ ಮಾಡಿದ್ಲಂತೆ. ನಂಗೆ ಕೇಳಿದ್ಲು ಮಾಡೋದಕ್ಕೆ. ನಮ್ಮ ಚಿಕ್ಕಮ್ಮ ಮಾಡ್ತಾಳೆ, ಅವಳು ಪಾಪ ಒಂದು ಸಲ ಹೇಳಿದ್ಲು, ನಾನು ಒಂದು ಸಲ ಮಾಡಿದ್ದೆ ರವೆ ದೋಸೆ, ಯಾಕೋ ನಂದು ಅಷ್ಟು ಚೆನ್ನಾಗಿ ಬರಲೇ ಇಲ್ಲ. ಇನ್ನೊಂದು ಸಲ ಅವಳು ಚಿನ್ನಿ ಬಂದಾಗ ಚಿಕ್ಕಮ್ಮನ ಕೇಳಿ ಒಂದು ಸಲ ಮಾಡೋಣ ಅಂತ ಇದ್ದೀನಿ. ಅಮ್ಮನೂ ಮಾಡ್ತಾರಂತೆ, ತುಂಬ ಚೆನ್ನಾಗಾಗುತ್ತಂತೆ. ಇದು ಬಾಂಬೆ ರವೆ ಇರುತ್ತಲ್ವ, ಅದರಲ್ಲೇ ಮಾಡ್ತಾರಂತೆ. ಯಾರಾದರೂ ಮಾಡಿದ್ರೆ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ನಾನು ಒಂದು ಸಲ ಮಾಡಿದ್ದೆ, ಆದರೆ ರುಚಿ ಚೆನ್ನಾಗಿ ಬಂದಿತ್ತು, ಆದರೆ ದೋಸೆ ಏಳಲೇ ಇಲ್ಲ. ನಮ್ಮ ಮನೆಯವರು ಕೂಡ ಬೇಗನೆ ಬಂದರು. ಪಾಪ ನನಗೆ ಇವತ್ತು ಬೇಜಾರು ಅನ್ನಿಸ್ತಾ ಇತ್ತು, ಬೆಳಗ್ಗೆ ಎದ್ದು ಟೀನೂ ಕೂಡ ಮಾಡಿ ಕೊಡಲಿಲ್ಲ ಅಂತ ಹೇಳಿ. ಅವರು ಒಂದೆರಡು ಸಲ ನನ್ನನ್ನು ಎಬ್ಸಿದ್ರೆ ನಾನು ಎದ್ದು ಬಿಡ್ತಿದ್ದೆ. ಅದು ಗೊತ್ತಲ್ವ, ಕನಸು ಬಿದ್ದಾಗ ಯಾವ ಲೋಕದಲ್ಲಿದ್ನೋ ಏನೋ ಗೊತ್ತಿಲ್ಲ. ನಾನು ಹಂಗೆ ಯಾವತ್ತೂ ಹಂಗೆ ಆಗೋದಿಲ್ಲ. ಇವತ್ತು ಯಾಕೆ ಹಿಂಗಾಯಿತು ಅನ್ನೋದು ನಂಗೆ ಗೊತ್ತಾಗಿಲ್ಲ.
ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ಟೀ ಮಾಡಿಕೊಡು ಅಂತ ಹೇಳಿದ್ರು ನಮ್ಮನೆಯವರು. ಅದು ಫ್ಲಾಸ್ಕ್ ಕೂಡ ತುಂಬ ದಿನ ಆಗಿತ್ತು ನೋಡಿದೆ, ಹಾಗಾಗಿ ಫ್ಲಾ ಮತ್ತು ತುಂಬ ತಣ್ಣಗಿರುತ್ತೆ. ನೀವೇನಾದರೂ ತುಂಬ ಹೊತ್ತು ಬಿಸಿ ಇರಬೇಕು ಅಂದರೆ ಫ್ಲಾಸ್ಕಿಗೆ ಸ್ವಲ್ಪ ಬಿಸಿ ನೀರು ಹಾಕಿ ಒಂದು ಎರಡು ನಿಮಿಷ ಇಟ್ಟು ಆನಂತರ ಬಿಸಿಯಾಗಿರೋ ಟೀ ಹಾಕಿದ್ರೆ ನಿಮಗೆ ತುಂಬ ಹೊತ್ತು ತನಕ ಬಿಸಿ ಇರುತ್ತೆ. ಆದರೆ ಒಂದು ಸಲ ಕುಡಿದು ನೆಕ್ಸ್ಟ್ ಸಲ ಕುಡಿಬೇಕಿದ್ರೆ ಬರೋದಿಲ್ಲ. ಫಸ್ಟ್ ಸಲ ಕುಡಿಬೇಕಿದ್ರೆ ಮಾತ್ರ ತುಂಬ ಚೆನ್ನಾಗಿ ಬಿಸಿ ಇರುತ್ತೆ. ಆ ಫ್ಲಾಸ್ಕ್ ಯಾವಾಗ ತೊಗೊಂಡಿದ್ದು ಅಂದರೆ ಶ್ರೇಯು ಪ್ರೆಗ್ನೆಂಟ್ ಇರಬೇಕಿದ್ರೆ ಅಮ್ಮ ಹಾಸ್ಪಿಟ್ಲಿಗೆಲ್ಲ ಬೇಕಾಗುತ್ತಲ್ಲ ಫ್ಲಾಸ್ಕು, ಆವಾಗ ಅಮ್ಮ ತೊಗೊಂಡಿದ್ರು. ಈಗಲ್ ಕಂಪ್ನಿದು ತುಂಬ ಚೆನ್ನಾಗಿ ಬಂತು. ಈಗ ನಮ್ಮ ಮನೆಯವರು ಕೊನೆ ಕೊಯ್ಲು ಟೈಮಲ್ಲಿ ಆವಾಗ ಇವಾಗ ಕೆಲಸದವರಿಗೆ ಹಿಂಗೆ ಟೀ ಒಯ್ಯೋದಕ್ಕೆ ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಏನೂ ಆಗಿಲ್ಲ ಗೊತ್ತಾ, ಎಷ್ಟು ಚೆನ್ನಾಗಿದೆ ಅಂತ. ಅಷ್ಟು ಪಲ್ಯ ಉಳಿತು, ಹಾಗೆಯೇ ಒಂದು ಚಪಾತಿ ಉಳಿತು. ಮಧ್ಯಾಹ್ನ ನಾನು ತಿಂತೀನಿ ಅಂತ ಹೇಳಿ ನಮ್ಮ ಮನೆಯವರು ಇಡ್ಸ್ಕೊಂಡ್ರು. ಸ್ವಲ್ಪ ಬೇಳೆ ಮತ್ತು ತರಕಾರಿ ಬೇಯಿಸಿದ್ದಿತ್ತು ಫ್ರಿಜ್ಜಲ್ಲಿ, ಅದಕ್ಕೇ ನಾನೀಗ ಇದು ಸೌತೆಕಾಯಿ, ಮಂಗಳೂರು ಸೌತೆಕಾಯಿ ಹಾಗೆಯೇ ಮತ್ತು ಸ್ವಲ್ಪ ಬೇಳೆನ ಹಾಕಿ ಮಧ್ಯಾಹ್ನ ಸಾಂಬಾರಿಗೆ ಕೂಡ ರೆಡಿ ಮಾಡ್ತಾ ಇದ್ದೀನಿ. ನಾನು ಎರೆ ಸೌತೆಕಾಯಿ ಹಾಗೆ ಮೂಲಂಗಿ ಹಾಕಿ ಕೋಸಂಬರಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಎಲ್ಲ ಈ ಥರ ಹೆಚ್ಚಿ ಇಟ್ಕೊಂಡಿದ್ದೆ. ಆದರೆ ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕೆ ಬಂದವರು ಮೊಸರುಗಾಯಿ ಮಾಡು, ಹೆಸ್ ಅವ್ರಿಗೆ ಕೋಸಂಬರಿ ಅಷ್ಟು ಇಷ್ಟ ಆಗೋದಿಲ್ಲ, ಮೊಸರುಗಾಯಿ ಮಾಡು ಅಂದರು. ಹಾಗೆ ಅದನ್ನು ಚಾಪರಿಗೆ ಹಾಕಿ ಸಣ್ಣದಾಗಿ ಹೆಚ್ಚಿ ಮೊಸರುಗಾಯಿ ಮಾಡಿದೆ. ಮೂಲಂಗಿನೇ ಸಪ್ರೇಟ್ ಮಾಡಿದ್ರೂ ಬರುತ್ತೆ, ಸೌತೆಕಾಯಿನೇ ಸಪ್ರೇಟ್ ಮಾಡಿದ್ರೂ ಬರುತ್ತೆ. ನಾನು ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಜೋಳ ಇತ್ತು, ಜೋಳನ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಮಧ್ಯಾಹ್ನ ಸ್ನಾನ ಆದಮೇಲೆ ತಿನ್ನೋದಕ್ಕಾಗುತ್ತೆ ಅಂತ ಹೇಳಿ. ಮನಿ ಪ್ಲ್ಯಾಂಟ್ಗೆ ಇದು ತುಂಬ ಚೆನ್ನಾಗಾಗಿತ್ತು. ಹಾಗೆ ಅಡುಗೆ ಮನೆಯಲ್ಲಿ ಒಂದು ಬಾಟ್ಲಲ್ಲಿ ತುಂಬಿ ಇಟ್ಕೊಂಡಿದ್ದೆ, ಅದು ಯಾಕೋ ಗೊತ್ತಿಲ್ಲ ಎಲ್ಲ ಸತ್ತೋದಂಗಾಗಿತ್ತು. ಹಾಗಾಗಿ ಈಗ ಹೊಸದಾಗಿ ಮತ್ತೆ ಇಟ್ಕೊಳ್ಳೋಣ ಅಂತ ಅಡುಗೆ ಮನೇಲಿ ಕೂಡ ಒಂದು ಎರಡು ಮೂರು ಗಿಡಗಳನ್ನ ಇಟ್ಕೊಳ್ಳೋಣ ಅಂತ ನೋಡಿದಾಗ ಒಂಥರ ಖುಷಿ ಅಂತ ಅನಿಸುತ್ತೆ. ಡೈನಿಂಗ್ ಟೇಬಲ್ ಮೇಲೆ ಇದೆ, ಆದರೆ ಅಡುಗೆ ಮನೇಲಿ ಒಂದು ಸ್ವಲ್ಪ ಗಿಡಗಳನ್ನ ಇಡೋಣ ಅಂತ ಏನೋ ಒಂಥರ ಖುಷಿ ಅನಿಸುತ್ತೆ. ಹಸಿರು ನೋ ಕಣ್ಣಿಗೆ ಬಿದ್ದಾಗ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಇದೊಂದೇ ನೋಡಿ ಇಂಡೋರ್ ಪ್ಲ್ಯಾಂಟ್ ಅಂತ ಚೆನ್ನಾಗಿ ಆಗೋ ಅಂಥದ್ದು. ನಾನಿಲ್ಲೊಂದು ಬಕೆಟಲ್ಲಿ ಹಾಕಿ ಇಟ್ಟಿದ್ದೀನಿ, ಬೇಕಾದಾಗೆಲ್ಲ ಇದರಿಂದ ಕಟ್ ಮಾಡ್ಕೊಂಡು ಹೋಗ್ತೀನಿ. ಹಾಗೆಯೇ ನೋಡಿ ಇಲ್ಲೊಂದಷ್ಟು ಪಾಟ್ಗಳಿಗೆ ನಟ್ಟು ಇಟ್ಟಿದ್ದೀನಿ ಹೊರಗಡೆನೆ. ಅದೆಲ್ಲ ಚೆನ್ನಾಗಿ ಚಿಗುರಿದ ನಂತರ ತೊಗೊಂಡೋಗಿ ಒಳಗಿಡ್ತೀನಿ, ಮತ್ತೆ ಹಾಳಾದ ತಕ್ಷಣ ತಂದು ಹೊರಗಡೆ ಇಡ್ತೀನಿ. ಆವಾಗ ಚೆನ್ನಾಗಿ ಆಗುತ್ತೆ. ನೋಡಿ ಎಷ್ಟು ಹೆಲ್ದಿಯಾಗಿ ಇದೆ ಅಂತ ಹೇಳಿ.
ಟೈಮ್ ಬಂದು ಹನ್ನೊಂದು ಗಂಟೆ ಐದು ನಿಮಿಷ ಆಯಿತು. ಕೆಲಸ ಎಲ್ಲ ಆಯಿತು. ಅದೇ ನೆಲ ಒರೆಸಿರೋ ಬಟ್ಟೆ ಒಂದು ಸ್ವಲ್ಪ ಇದ್ದಾವೆ, ಅದಷ್ಟು ನಾವು ವಾಶ್ ಮಾಡಿದ್ರೆ ಆಯಿತು. ಜೋಳ ಕೂಡ ಬೆಂದಿತ್ತು, ಅದು ತುಂಬ ಉಪ್ಪಾಗ್ಬಿಡುತ್ತೆ ಅಂತ ತೆಗೆದಿಟ್ಕೊತೀನಿ. ನಂಗೆ ತುಂಬ ಉಪ್ಪಾದರೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ತೆಗೆದು ಇಟ್ಟಿದ್ದೀನಿ. ಈಗ ಸ್ನಾನ ಮುಗಿಸ್ಕೊಬಂದು ತಿನ್ನಬೇಕು ಅದನ್ನು. ಬೇಳೆಗೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಅಲ್ಲ ಸಾರಿಗೆ. ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಕರೆಂಟ್ ಹೋಗಿ ಬಂದು ಆಗ್ತಾಯಿದೆ ನೋಡಿ. ಕರೆಂಟ್ ಒಂಥರ ಹಿಂಗೆ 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 ಆಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೇ ಮಳೆ ಇರೋದಕ್ಕೋ ಏನೋ ಕರೆಂಟಿದ್ದು ಒಂಥರ ಗ್ಯಾರಂಟಿ ಇರಲ್ಲ, ಅದಕ್ಕೆ ಪಂಪ್ ಕೂಡ ಆನ್ ಮಾಡಿ ಬಂದಿದ್ದೀನಿ. ಅದೊಂದು ಸ್ವಲ್ಪ ಬಟ್ಟೆ ಇದೆ, ವಾಶ್ ಮಾಡಬೇಕಾದ್ರೆ ನೆಲ ಒರೆಸಿರೋ ಬಟ್ಟೆ ಒಂದು ಸುಮಾರಿದೆ, ಒಂದು ಮೂರು ನಾಲ್ಕು ಟೀ ಶರ್ಟ್ ಎಲ್ಲ ಇದೆ. ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಂಡೆ, ಹಾಗಾಗಿ ಅದೇ ಇಲ್ಲೆಲ್ಲ ಕ್ಲೀನ್ ಮಾಡಿದೆ ಅಲ್ಲ, ಇದು ಕೂಡ ಸತ್ತೋಗಿತ್ತು, ಅದಕ್ಕೆ ಇದನ್ನು ಕೂಡ ಇಲ್ಲಿ ಹಾಕಿ ಇಟ್ಟಿದ್ದೀನಿ. ಚೆನ್ನಾಗಾಗಿತ್ತು, ಯಾಕೋ ಗೊತ್ತಿಲ್ಲ ಇದ್ದಕ್ಕಿದ್ದಂಗೆ ಬಾಡ್ತಾ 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 ಬಂದಿತ್ತು. ಅದಕ್ಕೆ ಮೊನ್ನೆ ನಾನು ಯೂಟ್ಯೂಬಲ್ಲಿ ನೋಡಿದೆ, ಈ ಎಲೆಗಳೆಲ್ಲ ಹಾಕಿ ಒಂದು ನೀರು ಮಾಡಿ ಅದಕ್ಕೆ ಹಾಕಬೇಕಂತೆ, ಅದು ಒಳಗಡೆನೆ ಒಂಥರ ಫಂಗಸ್ ಥರ ಆಗುತ್ತಂತಿಲ್ಲ ಅಂದರೆ ಪ್ಲೈನ್ ನೀರು ಹಾಕಿದ್ರೆ ಹಂಗಾಗಿತ್ತು ಅಂತ ಅಂದರು. ಎಲ್ಲ ಬೇರುಗಳು ಕೊಳ್ತೋಗ್ತಾ ಬಂದಿತ್ತು. ಅದೇ ಮಣ್ಣಲ್ಲಿ ಹಾಕಿ ಚೆನ್ನಾಗಿರುತ್ತೆ, ಡೈನಿಂಗ್ ಟೇಬಲ್ ಮೇಲೆ ಹಾಗೆ ಇಟ್ಟಿರೋ ಚೆನ್ನಾಗಾಗಿದೆ, ಇದು ಮಾತ್ರ ಹಾಗೆ ಆಗುತ್ತೆ. ನಾನೇನು ಅನ್ಕೊಂಡೆ, ಇದ್ರ ಬಿಸಿ ತಾಗಿ ಎಲ್ಲಾದರೂ ಹಂಗಾಗುತ್ತಾ ಅಂದ್ಕೊಂಡೆ, ಆ ಥರ ಏನಾಗಿರ್ಲಿಲ್ಲ. ಎಲ್ಲ ಬೇ ಬುಡದಲ್ಲಿ ಎಲ್ಲ ಕೊಳೆತು ಕೊಳೆತು ಹೋಗಿತ್ತು. ಇನ್ನೊಂಥರ ಗ್ರೀನ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂಥರ ಹಿಂಗೆ ಹ್ಯಾಂಗ್ ಮಾಡೋ ಥರದ್ದಿರುತ್ತೆ, ಅದ್ರ ಒಳಗಡೆ ಎಲ್ಲ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಒಂದಷ್ಟು ಗಿಡಗಳನ್ನ, ಚೆನ್ನಾಗಂತ ಅನಿಸುತ್ತೆ. ಕಿಟಕಿ ಬಾಗಿಲು ತೆಗೆದ್ರೆ ಬಿಸಿಲು ಬರುತ್ತೆ ಒಂದೊಂದ್ಸಲ, ಇಲ್ಲಿಂದ ಅಲ್ಲಿಂದನೂ ಬಿಸಿಲು ಬರುತ್ತೆ. ಇವಾಗೇನು ಬರಲ್ಲ ಮಳೆಗಾಲ. ಮಳೆ ಬರ್ತಾ ಇತ್ತು ಸಣ್ಣದಾಗಿ, ಹಾಗಾಗಿ ಅದೇ ನೆಲ ಒರೆಸೋ ಬಟ್ಟೆ ವಾಶ್ ಮಾಡೋಕ್ಕೆ ಹೋಗಲಿಲ್ಲ. ಕೆಲಸ ಎಲ್ಲ ಆಯಿತು. ಈಗ ಅದೊಂದಷ್ಟು ಬಟ್ಟೆ ವಾಶ್ ಮಾಡ್ಕೊಂಡು ಬಂದು ಸಾರಿ ಎಲ್ಲ ರೆಡಿ ಮಾಡಿ ಕಿಟಕಿ ಕ್ಲೀನ್ ಮಾಡಿದೆ ಅಲ್ಲ, ಕಿಟಕಿ ಬಾಗಿಲು ಹಾಕೇ ಇಲ್ಲ, ಹೆದ್ರುಬಿಟ್ಟೆ. ಒಬ್ಬಳೇ ಇದ್ದಾಗ ಏನಾಗುತ್ತೆ ಗೊತ್ತಾ, ಈ ಥರ ಏನಾರೋ ಸೌಂಡ್ ಆದಾಗ ಎಷ್ಟು ಹೆದರಿಕೆ ಆಗುತ್ತೆ. ಅಲ್ಲಿ ನಮ್ಮ ಮನೆಯವರು ಹಾಗೇನೆ, ಮೇಲ್ಗಡೆ ರೂಮಿನ ತೆಗ್ದಿಟ್ಟೋಗಿರ್ತಾರೆ, ನಂಗೆ ಎಲ್ಲಿ ತೆಗ್ದಿದ್ದೀನಿ ಅನ್ನೋದೇ ನಂಗೆ ಗೊತ್ತಾಗಿರೋದಿಲ್ಲ. ಅಲ್ಲೇ ಇದ್ದರೆ ಇದೆ ಈ ಥರ ಸೌಂಡ್ ಆದಾಗ ಹೆದರಿಕೆ ಆಗುತ್ತಲ್ಲ, ಆವಾಗ ನಾನು ಈ ಕಡೆ ಗಮನ ಪೂರ್ತಿ ಈ ಕಡೆ ಇತ್ತಲ್ಲ, ಒಂದ್ಸಲ ಹೆದರ್ಬಿಟ್ಟೆ. ಅಲ್ಲಿ ಕ್ಲೀನ್ ಮಾಡಿದೆ ಅಲ್ಲ ಕಿಟಕಿ ಎಲ್ಲ, ಅಲ್ಲಿ ತಕ್ಕೊಂಡಿದ್ದೀನಿ ನಾನೇ. ಇವತ್ತು ತಪ್ಪು ಮಾಡಿದ್ದು ನಾನೇ. ಸಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ನಾನಕ್ಕೆ ಹೋಗೋಳು ಬೇದಕ್ಕೆ ಇಟ್ಟು ಹೋದರೆ ಬಂದ ತಕ್ಷಣ ಅಡುಗೆ ಮಾಡ್ಬೋದು ಅಂತ. ಟೈಮ್ ಇನ್ನೂ ಹನ್ನೊಂದು ಗಂಟೆ ಐದು ನಿಮಿಷ ಆಗಿದೆಯಲ್ಲ, ಹಾಗಾಗಿ ಇಡ್ಲಿಲ್ಲ ಬೇಯೋದಕ್ಕೆ. ಸ್ವಲ್ಪ ಬಿಸಿ ಬಿಸಿ ಇದೆ ಮಾಡೋಣ ಅಂತ. ಅದು ಇವತ್ತು ಕೆಲಸದವ್ರು ಬಂದಿದ್ದಾರಲ್ಲ, ನಮ್ಮ ಮನೆಯವರು ಊಟಕ್ಕೆ ಬರೋದು ಲೇಟ್ ಆಗುತ್ತೆ, ಏನು ಒಂದು ಗಂಟೆ ಆಗುತ್ತೆ ಏನೋ ಗೊತ್ತು, ಸಾರಿ ಎರಡು ಗಂಟೆ ಆಗುತ್ತೆ ಏನೋ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿಯೇ ಅಡುಗೆ ಮಾಡೋಣ ಅಂತ ಹೇಳಿ ಬೇಗ ಕೆಲಸ ಆಯಿತು.
ಸ್ನಾನ ಎಲ್ಲ ಆಯಿತು. ಅಡುಗೆನ ಇವತ್ತು ಲೇಟಾಗಿ ಮಾಡ್ತಾಯಿದ್ದೀನಿ. ಒಂದು ಗಂಟೆ ಆಗಿತ್ತು ಹತ್ತತ್ರ ನಾನು ಅಡುಗೆ ಮಾಡಬೇಕಿದ್ರೆ. ನಮ್ಮನೆಯವರು ಫೋನ್ ಮಾಡಿದರು ಎರಡೂವರೆ ಆಗುತ್ತೆ ಅಂತ ಹೇಳಿ. ಅದಕ್ಕೆ ಬಿಸಿ ಬಿಸಿ ಅಡುಗೆ ಇರಲಿ ಅಂತೇಳಿ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ತರಕಾರಿ ಎಲ್ಲ ಬೇಯಿಸಿದ್ದೆ ಅಲ್ಲ, ಅದಕ್ಕೆ ಉಪ್ಪು, ಸ್ವಲ್ಪ ಬೆಲ್ಲ ಮತ್ತು ಹುಳಿನ ಕೂಡ ಹಾಕಿದ್ದೀನಿ. ಆನಂತರ ಅದಕ್ಕೆ ಒಗ್ಗರಣೆ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ.
ನಮ್ಮ ಮನೆಯವ್ರು ಬಂದಿದ್ದು ಲೇಟ್ ಆಯ್ತಲ್ಲ, ಆಮೇಲೆ ನಾನು ವೀಡಿಯೋ ಮಾಡೋದನ್ನೇ ಮರೆತುಬಿಟ್ಟೆ. ಯಾಕಂದರೆ ಹಶುವಾಗಿ ನನಗಂತೂ ಜೀವ ಹೋದಂಗೆ ಆಗ್ತಾಯಿತ್ತು. ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.